ಹೆಣ್ಣು ಮಕ್ಕಳಲ್ಲಿ ಪ್ರೆಗ್ನೆನ್ಸಿಗೆ ಅಂತಾನೆ ಹೇಳಿ ಮುಖ್ಯವಾಗಿ ಆಗುವಂತ ಪ್ರಕ್ರಿಯೆ ಅಂತ ಅಂದ್ರೆ ಮಂತ್ಲಿ ಮಂತ್ಲಿ ಮೆನ್ಸಸ್, ಋತುಚರ್ಯ ಅಂತ ಏನ್ ಹೇಳ್ತೀವಿ, ಪೀರಿಯಡ್ಸ್ ಅಂತ ಹೇಳ್ತೀವಿ. ಸೊ ಇದು ಮೇನ್ ಆಗಿ ಪ್ರೆಗ್ನೆನ್ಸಿಗೋಸ್ಕರನೇ ಅಂತ ಹೇಳಿ ಹೆಣ್ಮಕ್ಳಲ್ಲಿ ಆಗುವಂತ ಒಂದು ಪ್ರಕ್ರಿಯೆ. ಇದು ಹೇಗಾಗತ್ತೆ, ಏನೆಲ್ಲ ಚೇಂಜಸ್ ಆಗತ್ತೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ನಾನು ನಿಮ್ಮ ಡಾಕ್ಟರ್ ಅಮೃತ, ಜೀವೋತ್ತಮ health ayurveda ಫರ್ಟಿಲಿಟಿ ಕೇಂದ್ರ, HSR layout, Bengaluru. So ಈ ಋತುಚರ್ಯ ಪ್ರಕ್ರಿಯೆ ಏನಿದೆ, ಇದು ಒಂದು ಸೈಕ್ಲಿಕ್ ಆಕ್ಟಿವಿಟಿ, ಅಂದ್ರೆ monthly monthly same cycle repeat ಆಗ್ತಾ ಇರತ್ತೆ. ಇದರಲ್ಲಿ 4 ಹಂತಗಳು ಬರುತ್ತೆ. ಮೊದಲನೇದಾಗಿ ಮೊದಲು ಶುರು ಆಗೋದು ಫಸ್ಟ್ ಡೇ ಪೀರಿಯಡ್ಸ್ ಆದಾಗಿಂದ. ಸೊ ಬ್ಲೀಡಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಅವತ್ತಿನ ದಿನದಿಂದ ಫಸ್ಟ್ ಡೇ ದಿನದಿಂದ ಕೌಂಟ್ ಆಗುತ್ತೆ. ಯೂಶಲಿ ಸೈಕಲ್ ಬಂದು 28 ಡೇಸ್ ಅಂತ ಹೇಳ್ತೀವಿ, ಬಟ್ ಕೆಲವರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ. ಸೊ 26 ಇಂದ 30 ಡೇಸ್ ವರೆಗೂ ನಾರ್ಮಲ್ ಸೈಕಲ್ ಅಂತ ಕನ್ಸಿಡರ್ ಮಾಡ್ತೇವೆ. ಡೇ 1 ಆಫ್ ಬ್ಲೀಡಿಂಗ್ ಅಂದ್ರೆ ಮುಟ್ಟು ಸ್ಟಾರ್ಟ್ ಆಗಿದ್ದ ದಿನದಿಂದ ಮುಂದಿನ ತಿಂಗಳು ಮುಟ್ಟು ಯಾವತ್ತು ಬರುತ್ತೆ ಅಲ್ಲಿಗೆ ಒಂದು ಸೈಕಲ್ ಕಂಪ್ಲೀಟ್ ಅಂತ ಹೇಳಿ ಹೇಳ್ತೇವೆ. ಸೊ ಈ ಸೈಕಲ್ ಅಲ್ಲಿ 4 ಹಂತಗಳಿರತ್ತೆ. ಮೊದಲನೇದು menstrual ಫೇಸ್ ಅಂತ ಹೇಳಿ. ಸೊ ಈ ಬ್ಲೀಡಿಂಗ್ ಏನ್ ಆಗ್ತಾ ಇರತ್ತೆ, ಮೊದಲು 3 ದಿನ ಇರ್ಬೋದು, ಕೆಲವರಲ್ಲಿ 5 ದಿನ ಇರ್ಬೋದು, ಇಲ್ಲ ಕೆಲವರಲ್ಲಿ 7 ದಿನ ಇರ್ಬೋದು. ಸೊ ಈ ಬ್ಲೀಡಿಂಗ್ ಆಗ್ತಾ ಇರುವಾಗ ಇದನ್ನ menstrual ಫೇಸ್ ಅಂತ ಹೇಳಿ ಹೇಳ್ತೇವೆ. ಇದ್ರ ಬಗ್ಗೆ ನಾನು ಮತ್ತೆ ವಾಪಸ್ ಬರ್ತೇನೆ ಇಲ್ಲಿಗೆ. ಇದಾದ್ಮೇಲೆ ನೆಕ್ಸ್ಟ್ ಫಾಲಿಕ್ಯುಲರ್ ಫೇಸ್ ಅಂತ ಹೇಳಿ ಇರತ್ತೆ. ಸೊ ಈ menstrual ಆಕ್ಟಿವಿಟಿ ಏನಿದೆ, ಇದು ಒಂದು ಕಂಪ್ಲೀಟ್ ಆಗಿ ಹಾರ್ಮೋನಲ್ ರೆಗ್ಯುಲೇಷನ್ ಇಂದ ಆಗೋದು. ಬ್ರೈನ್ ಮತ್ತೆ ovaries ಎರಡೂ ಕೂಡ ಕನೆಕ್ಟ್ ಆಗಿರತ್ತೆ, ಜೊತೆಗೆ uterus ಕೂಡ, ಗರ್ಭಾಶಯ ಕೂಡ. ಸೊ ಈ ಫಾಲಿಕ್ಯುಲರ್ ಸ್ಟೇಜ್ ಅಲ್ಲಿ ಏನಾಗತ್ತೆ, ನಮ್ಮ ovaries ಅಲ್ಲಿ, ಅಂಡಾಶಯದಲ್ಲಿ ಒಂದಿಷ್ಟು ಎಗ್ಸ್ ಅಥವಾ ಅಂಡಾಣುಗಳು ಮೊದಲೇ ಸ್ಟೋರ್ ಆಗಿ ಇರತ್ತೆ. ಸೊ ಗಂಡ್ಮಕ್ಳಲ್ಲಿ ಸ್ಪರ್ಮ್ ಉತ್ಪತ್ತಿ ಕೊನೆವರೆಗೂ ಹೊಸ ಹೊಸ ಸ್ಪರ್ಮ್ಸ್ ಉಟ್ಕೊಂತಾನೆ ಇರತ್ತೆ, ಬಟ್ ಹೆಣ್ಮಕ್ಳಲ್ಲಿ ಹಾಗಿರೋದಿಲ್ಲ. ಸೊ ಹುಟ್ಟಿದಾಗ್ಲೇನೆ ಅವ್ರಿಗೆ ovaries ಅಲ್ಲಿ ಇಷ್ಟೇ ಅಂತ ಹೇಳಿ ಒಂದು ಲಿಮಿಟ್ ಅಲ್ಲಿ ಅವರಲ್ಲಿ ಅಂಡಾಣುಗಳು ಇರತ್ತೆ. ಸೊ ಈ ಏನ್ ಅಂಡಾಣುಗಳಿರತ್ತೆ, ಇದು ಪ್ರತಿ ತಿಂಗಳೂನು ಒಂದಿಷ್ಟು ಅಂಡಾಣುಗಳು, ಒಂದು 10, 20 ಅಥವಾ 30 ಒಂದಿಷ್ಟು ಅಂಡಾಣುಗಳು ಬೆಳೆಯಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಈ ಅಂಡಾಣುಗಳು ಹುಟ್ಟಿದಾಗ್ಲೇನೆ ಅರ್ಧ ಹಂತದಲ್ಲಿ ಮಾತ್ರ ಅದು ಬೆಳವಣಿಗೆ ಆಗಿರುತ್ತೆ, ಕಂಪ್ಲೀಟ್ ಆಗಿ ಬೆಳವಣಿಗೆ ಆಗಿರೋದಿಲ್ಲ. ಪ್ರತಿ ತಿಂಗಳು ಮೆನ್ಸಸ್ ಆಗೋವಾಗ, ಪ್ರತಿ ಸೈಕಲ್ ಸ್ಟಾರ್ಟ್ ಆದಾಗ ಒಂದಿಷ್ಟು ಅಂಡಾಣುಗಳು ಬೆಳವಣಿಗೆ ಆಗೋದಕ್ಕೆ ಸ್ಟಾರ್ಟ್ ಆಗತ್ತೆ. ಇದನ್ನ ಯಾರು ಸಂದೇಶ ಕೊಡ್ತಾರೆ ಅಂತ ಹೇಳಿ ಹೇಳಿದ್ರೆ, ಬ್ರೈನ್ ಇಂದ ಸಂದೇಶ ಬರುತ್ತೆ. FSH ಅಂತ ಹೇಳ್ತೇವೆ, ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಂತ ಹೇಳಿ ಹೇಳ್ತೇವೆ. ಈ ಹಾರ್ಮೋನ್ ಅನ್ನ ರಿಲೀಸ್ ಮಾಡಿದಾಗ ಬ್ರೈನ್ ಇಂದ ಅದು ovaries ನ ಸ್ಟಿಮ್ಯುಲೇಟ್ ಮಾಡ್ಬಿಟ್ಟು ಫಾಲಿಕಲ್ಸ್ ಅಂತ ಹೇಳ್ತೀವಿ. ಈ ಅಂಡಾಣು ಬಂದು ಒಂದು ಚೀಲದ ಒಳಗಡೆ ಇರತ್ತೆ, ಒಂದೊಂದು ಅಂಡಾಣುಗಳು ಕೂಡ. ಸೊ ಆ ಚೀಲದನ್ನ ನಾವು ಫಾಲಿಕಲ್ ಅಂತ ಕರಿತೇವೆ. ಸೊ ಆ ಫಾಲಿಕಲ್ ಒಳಗಡೆ ಇರುವಂತ ಅಂಡಾಣು ಎರಡು ಕೂಡ ನರಿಶ್ಮೆಂಟ್ ಬೇಕಾಗತ್ತೆ, ಮತ್ತೆ ಅದಕ್ಕೆ ಸ್ಟಿಮ್ಯುಲೇಷನ್ ಬೇಕಾಗತ್ತೆ. ಈ ಸ್ಟಿಮ್ಯುಲೇಷನ್ ನ ಬ್ರೈನ್ ಇಂದ FSH hormone ಕೊಡತ್ತೆ. ಸೊ ಈ ಸ್ಟಿಮ್ಯುಲೇಷನ್ ಆದ್ಮೇಲೆ ಪ್ರತಿ ತಿಂಗಳು ಬ್ಲೀಡಿಂಗ್ ಫೇಸ್ ಆದ್ಮೇಲೆ ಒಂದಿಷ್ಟು ಅಂಡಾಣುಗಳು ಬೆಳವಣಿಗೆಗೆ ಅಂತ ಹೇಳಿ ಶುರು ಆಗುತ್ತೆ. ಸೊ ಈ ತರ ಬೆಳವಣಿಗೆ ಆಗ್ತಾ ಆಗ್ತಾ ದೊಡ್ಡದಾದ್ಮೇಲೆ, ಕಂಪ್ಲೀಟ್ ಆಗಿ ಬೆಳವಣಿಗೆ ಆದ್ಮೇಲೆ ಅದು ಬ್ರೈನ್ಗೆ ಸಂದೇಶ ಕೊಡತ್ತೆ, ನಾನು ರೆಡಿ ಇದ್ದೇನೆ ಅಂತ ಹೇಳಿ. ಸೊ ಅವಾಗ ಏನಾಗತ್ತೆ, ಈ ಫಾಲಿಕಲ್ಸ್ ಡೆವಲಪ್ ಆಗ್ತಾ ಇರುವಾಗ ಈಸ್ಟ್ರೋಜನ್ ಅಂತ ಹೇಳಿ ಹೇಳೋ ಹಾರ್ಮೋನ್ ಕೂಡ ಸೆಕ್ರೇಟ್ ಆಗ್ತಾ ಇರತ್ತೆ. ಸೊ ಫಾಲಿಕಲ್ಸ್ ದೊಡ್ಡದಾದಂಗೆ ದೊಡ್ಡದಾದಂಗೆ ಈಸ್ಟ್ರೋಜನ್ ಲೆವೆಲ್ಸ್ ಕೂಡ ಹೆಚ್ಚಿಗೆ ಆಗ್ತಾ ಬರುತ್ತೆ. ಒಂದು ಲೆವೆಲ್ ಅಲ್ಲಿ ಈಸ್ಟ್ರೋಜನ್ ಲೆವೆಲ್ಸ್ ಪೀಕ್ ರೀಚ್ ಆಯ್ತು ಅಂತ ಅಂದಾಗ ಬ್ರೈನ್ಗೆ ಸಂದೇಶ ಹೋಗತ್ತೆ. ಸೊ ಅಲ್ಲಿಂದ LH hormone ಅಂತ ಹೇಳ್ತೇವೆ, ಲ್ಯೂಟಿನೈಸಿಂಗ್ ಹಾರ್ಮೋನ್ ಅಂತ ಹೇಳಿ. ಸೊ ಅದು ಸಂದೇಶನ ovary ಗೆ ಕೊಡತ್ತೆ, ಓಕೆ ಇವಾಗ ಅಂಡಾಣುನ ಅಥವಾ ಕಂಪ್ಲೀಟ್ ಆಗಿ ಡೆವಲಪ್ ಆಗಿರೋ ಅಂತ ಓವಮ್ನ ರಿಲೀಸ್ ಮಾಡು ಅಂತ ಹೇಳಿ. ಸೊ ಆವಾಗ ಅದು ರಿಲೀಸ್ ಆಗುತ್ತೆ. ಸೊ ಈ ಏನ್ ಫಾಲಿಕಲ್ಸ್ ಏನಿರತ್ತೆ ಅದು ಬ್ಲೀಡಿಂಗ್ ಫೇಸ್ ಆದ್ಮೇಲೆ ಬೆಳವಣಿಗೆ ಆಗೋಕೆ ಏನ್ ಸ್ಟಾರ್ಟ್ ಆಗತ್ತೆ, ಸೊ ಈ ಡ್ಯೂರೇಷನ್ ನ ನಾವು ಫಾಲಿಕ್ಯುಲರ್ ಫೇಸ್ ಅಂತ ಹೇಳ್ತೀವಿ. ಸೊ ಇದಾದ್ಮೇಲೆ ಆ egg ಏನ್ ರಿಲೀಸ್ ಆಗತ್ತೆ ovary ಯಿಂದ, ಅದನ್ನ ನಾವು ಓವ್ಯುಲೇಷನ್ ಅಂತ ಹೇಳಿ ಹೇಳ್ತೇವೆ. ಸೊ ಓವ್ಯುಲೇಷನ್ ಆಗ್ಬೇಕು ಅಂತೇಳಿ ಹೇಳಿದ್ರೆ LH hormone ಇರ್ಲೇಬೇಕು. ಸೊ ಬ್ರೈನ್ ಇಂದ LH hormone release ಆದಾಗ ಮಾತ್ರ, ಅದು ಹೆಚ್ಚಿಗೆ ಪ್ರಮಾಣದಲ್ಲಿ ರಿಲೀಸ್ ಆದಾಗ ಮಾತ್ರ ಓವ್ಯುಲೇಷನ್ ಆಗುವಂಥದ್ದು. ಓವ್ಯುಲೇಷನ್ ಅಂತ ಅಂದ್ರೆ ಏನ್ ಬೆಳವಣಿಗೆ ಆಗಿರೋ ಅಂಡಾಣು ಇರತ್ತೆ ಅದು ovary ಯಿಂದ ಹೊರಗಡೆ ಬರುತ್ತೆ, ರಿಲೀಸ್ ಆಗುತ್ತೆ. ಅಂಡ್ ರಿಲೀಸ್ ಆದ್ಮೇಲೆ ನಮ್ಮ ಡಿಂಬನಾಳ ಅಂತ ಏನ್ ಹೇಳ್ತೀವಿ, fallopian tubes ಅಂತ ಹೇಳ್ತೀವಿ, ಅದ್ರ ತುದಿಯಲ್ಲಿ ಫಿಂಬ್ರಿಯೆ ಅಂತ ಇರತ್ತೆ. ಸೊ ಅದು ಆ egg ಅನ್ನ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಗರ್ಭಾಶಯದ ಕಡೆ ತಗೊಂಡ್ ಬರುತ್ತೆ. ಸೊ ಈ ಓವ್ಯುಲೇಷನ್ period ಆಗೋದು ಯೂಶಲಿ ಸೈಕಲ್ ಅಲ್ಲಿ 12 to 14 days ಒಳಗಡೆ ಆಗತ್ತೆ. ಇದು ಆಕ್ಚುಲಿ ಆಗುವಂತ ಪ್ರಕ್ರಿಯೆ ಒಂದು ಸ್ವಲ್ಪ ವಿತ್ ಇನ್ ಮಿನಿಟ್ಸ್ ಅಲ್ಲಿ ಆಗತ್ತೆ, ಬಟ್ ಎಕ್ಸಾಕ್ಟ್ಲಿ ನಾವು ಯಾವ ಟೈಮ್ ಅಲ್ಲಿ ಆಗತ್ತೆ ಅನ್ನೋದನ್ನ ಹೇಳಲಿಕ್ಕೆ ಆಗಲ್ಲ. ಅಂಡ್ ನೆಕ್ಸ್ಟ್ ಓವ್ಯುಲೇಷನ್ ಆದ್ಮೇಲೆ ಈ ಏನ್ ಆ ಚೀಲ ಇತ್ತು, ಆ ಅಂಡಾಣುನ ಇಟ್ಕೊಂಡಿದ್ದ ಚೀಲ ಏನಿತ್ತು ಅದು ಕಾರ್ಪಸ್ ಲುಟಿಯಂ ಆಗಿ ಕನ್ವರ್ಟ್ ಆಗತ್ತೆ. ಸೊ ಅದು ovary ಒಳಗಡೆನೆ ಇರತ್ತೆ, ರಿಲೀಸ್ ಆಗುವಾಗ ಬರೀ egg ಮಾತ್ರ ಹೊರಗಡೆ ಬಂದಿರತ್ತೆ. ಸೊ ಈ ಕಾರ್ಪಸ್ ಲುಟಿಯಂ ಏನಿರತ್ತೆ ಇದು ನೆಕ್ಸ್ಟ್ ಪ್ರೊಜೆಸ್ಟಿರಾನ್ ಅಂತ ಹೇಳಿ ಹೇಳೋ ಹಾರ್ಮೋನ್ ನ ಸೆಕ್ರೇಟ್ ಮಾಡ್ತಾ ಇರತ್ತೆ. ಈ ಹಾರ್ಮೋನಿನ ಕೆಲಸ ಏನು ಅಂತಂದ್ರೆ ಗರ್ಭಾಶಯನ ಪ್ರೆಗ್ನೆನ್ಸಿಗೆ ಪ್ರಿಪೇರ್ ಮಾಡುವಂಥದ್ದು. ಸೊ ಈಗ ಮಗು ಏನಾದ್ರೂ ಫರ್ಟಿಲೈಸೇಷನ್ ಆಯ್ತು, ಆವಾಗ ಗರ್ಭೋತ್ಪತ್ತಿ ಆಯ್ತು ಅಂತ ಅಂದಾಗ ಮಗುವಿನ ಬೆಳವಣಿಗೆಗೆ ಏನೆಲ್ಲ ತಯಾರಿ ಬೇಕು ಅದನ್ನ ಗರ್ಭಾಶಯದಲ್ಲಿ ತಯಾರಿ ಮಾಡುವ ಕೆಲಸ ಈ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಇದು. ಈ ಕಾರ್ಪಸ್ ಲುಟಿಯಂಗೆ ಪ್ರೊಜೆಸ್ಟರೋನ್ ಹಾರ್ಮೋನ್ ಸೆಕ್ರೇಟ್ ಮಾಡೋದಿಕ್ಕೆ ತುಂಬಾ ದಿನದವರೆಗೂ ಸೆಕ್ರೇಟ್ ಮಾಡೋದಿಕ್ಕೆ ಆಗೋದಿಲ್ಲ, ಸ್ವಲ್ಪ ದಿನದ ಮಟ್ಟಿಗೆ ಅಷ್ಟೇ ಸಾಧ್ಯ ಇರತ್ತೆ. ಇನ್ ಕೇಸ್ ಫರ್ಟಿಲೈಸೇಷನ್ ಆಯ್ತು, ಅಲ್ಲಿ ಸ್ಪರ್ಮ್ ಇದ್ದು ಫರ್ಟಿಲೈಸೇಷನ್ ಆಯ್ತು ಅಂತ ಅಂದಾಗ ಆ ಏನ್ ಫರ್ಟಿಲೈಸ್ಡ್ ಪ್ರಾಡಕ್ಟ್ ಏನಿರತ್ತೆ ಅದು ಕಾರ್ಪಸ್ ಲೂಟಿಯಂಗೆ ಸಂದೇಶ ಕಳಿಸ್ತಾ ಇರತ್ತೆ. ಸೊ ನಾನು ಫರ್ಟಿಲೈಸ್ ಆಗಿದ್ದೇನೆ, ನನ್ಗೆ ಪ್ರೊಜೆಸ್ಟರೋನ್ ಹಾರ್ಮೋನ್ ಬೇಕು, ಸೊ ಸೆಕ್ರೇಟ್ ಮಾಡ್ತಾನೆ ಇರು ಅಂತ ಹೇಳಿ. ಸೊ ಹಂಗಾಗಿ ಅದು ಕಂಟಿನ್ಯೂ ಮಾಡ್ತಾ ಇರತ್ತೆ. ಈ ಸಂದೇಶ ಇಲ್ಲ ಅಂತ ಹೇಳಿ ಹೇಳಿದಾಗ ಯಾವಾಗ ಫರ್ಟಿಲೈಸೇಷನ್ ಆಗೋದಿಲ್ಲ ಅವಾಗ ಸಂದೇಶ ಇರೋದಿಲ್ಲ. ಅವಾಗ ಏನಾಗತ್ತೆ, ಈ ಕಾರ್ಪಸ್ ಲೂಟಿಯಂ ತನ್ನ ಕೆಲ್ಸನ ನಿಲ್ಲಿಸ್ಬಿಡತ್ತೆ. ಸೊ ಅವಾಗ ಏನಾಗತ್ತೆ, ಸ್ವಲ್ಪ ದಿನದ ಮಟ್ಟಿಗೆ ಅದು ಕೆಲಸ ಮಾಡಿರತ್ತಲ್ವಾ, ಅವಾಗ ಗರ್ಭಾಶಯದಲ್ಲಿ ಪ್ರಿಪ್ರೇಷನ್ ಆಗಿರತ್ತೆ. ಯಾವ ರೀತಿಯಲ್ಲಿ ಆಗಿರತ್ತೆ, ಗರ್ಭಾಶಯದಲ್ಲಿ ಒಳಗಡೆ ಎಂಡೋಮೆಟ್ರಿಯಂ ಅಂತ ಹೇಳಿ ಇರತ್ತೆ. ಸೊ ಈ ಎಂಡೋಮೆಟ್ರಿಯಲ್ ಲೇಯರ್ ಏನಿರತ್ತೆ, ಒಳಗಿನ ಪದರ ದಪ್ಪ ಆಗ್ತಾ ಬಂದಿರತ್ತೆ. ಸೊ ಅದ್ರಲ್ಲಿ ಬೆಳವಣಿಗೆ ಆಗಿರತ್ತೆ, ಹೊಸ ಹೊಸ ಬ್ಲಡ್ ವೆಸಲ್ಸ್ ಫಾರ್ಮ್ ಆಗಿರತ್ತೆ. ಈ ರೀತಿ ಬೆಳವಣಿಗೆ ಆಗಿರುವಂತ ಎಂಡೋಮೆಟ್ರಿಯಂ ಕಾರ್ಪಸ್ ಲೂಟಿಯಂ ಮೇಲೆ ಡಿಪೆಂಡೆಂಟ್ ಆಗಿರತ್ತೆ ಅಥವಾ ಪ್ರೊಜೆಸ್ಟಿರೋನ್ ಹಾರ್ಮೋನ್ ಮೇಲೆ ಡಿಪೆಂಡೆಂಟ್ ಆಗಿರತ್ತೆ. ಸೊ ಈ ಕಾರ್ಪಸ್ ಲೂಟಿಯಂ ಏನಾದ್ರು ಪ್ರೊಜೆಸ್ಟಿರೋನ್ ಹಾರ್ಮೋನ್ ನ ಸೆಕ್ರೇಟ್ ಮಾಡೋದು ನಿಲ್ಲಿಸ್ಬಿಡ್ತು ಅಂತ ಅಂದ್ರೆ ಅವಾಗ ಈ ಏನ್ ಬೆಳವಣಿಗೆ ಆಗಿರತ್ತೆ ಎಂಡೋಮೆಟ್ರಿಯಂ ಅದೆಲ್ಲ ಕಿತ್ಕೊಂಡು ಹೊರಗಡೆ ಬಂದ್ಬಿಡತ್ತೆ. ಸೊ ಇದು ಯಾವಾಗ ಕೆಲಸ ನಿಲ್ಸತ್ತೆ, ಫರ್ಟಿಲೈಸೇಷನ್ ಆಗ್ಲಿಲ್ಲ ಅಂತ ಅಂದ್ರೆ, ಗರ್ಭೋತ್ಪತ್ತಿ ಆಗ್ಲಿಲ್ಲ ಅಂತ ಅಂದ್ರೆ ಅವಾಗ ಅದಕ್ಕೆ ಸಂದೇಶ ಸಿಗ್ತಾ ಇರಲ್ಲ, ಹಂಗಾಗಿ ಅದು ಕೆಲಸ ನಿಲ್ಸ್ಬಿಡತ್ತೆ. ಸೊ ಆವಾಗ ಈ ಫೇಸ್ ನ ನಾವು ಲೂಟಿಯಲ್ ಫೇಸ್ ಅಂತ ಹೇಳಿ ಹೇಳ್ತೇವೆ. ಸೊ ಇದಾದ್ಮೇಲೆ ಯಾವಾಗ ಪ್ರೊಜೆಸ್ಟರೋನ್ ಲೆವೆಲ್ಸ್ ಕಡಿಮೆ ಆಗ್ತಾ ಬರತ್ತೆ, ಅದಾದ್ಮೇಲೆ ಆ ಎಂಡೋಮೆಟ್ರಿಯಂಗೆ ಬೇರೆ ಸಂದೇಶ ಇರೋದಿಲ್ಲ ಅಥವಾ ಬೇರೆ ಸಪೋರ್ಟ್ ಇರೋದಿಲ್ಲ. ಹಾಗಾಗಿ ಎಂಡೋಮೆಟ್ರಿಯಂ ಏನ್ ಬೆಳವಣಿಗೆ ಆಗಿರುತ್ತೆ ಅದೆಲ್ಲ ಕಿತ್ಕೊಂಡು ಹೊರಗಡೆ ಬರತ್ತೆ. ಬ್ಲೀಡಿಂಗ್ ಅಂತ ಏನ್ ಹೇಳ್ತೀವಿ ನಾವು, ಸೊ ಅದು ಆ ಬ್ಲೀಡಿಂಗ್ ಅಲ್ಲಿ ಎಂಡೋಮೆಟ್ರಿಯಲ್ ಲೇಯರ್ ಇರತ್ತೆ. ಹಾಗೆ ಆ ಎಂಡೋಮೆಟ್ರಿಯಂ ಬೆಳವಣಿಗೆ ಆಗುವಾಗ ಹೊಸ ಹೊಸ ಬ್ಲಡ್ ವೆಸಲ್ಸ್ ಎಲ್ಲ ಫಾರ್ಮ್ ಆಗಿರತ್ತೆ. ಸೊ ಹಾಗಾಗಿ ಅಲಾಂಗ್ ವಿತ್ ಬ್ಲಡ್ ಈ ಎಂಡೋಮೆಟ್ರಿಯಲ್ ಲೇಯರ್ ಏನಿರತ್ತೆ, ಎಕ್ಸ್ಟ್ರಾ ಗ್ರೋತ್ ಏನಾಗಿರುತ್ತೆ ಅದೆಲ್ಲ ಕಿತ್ಕೊಂಡು ಹೊರಗಡೆ ಹೋಗ್ಬಿಡತ್ತೆ. ಸೊ ಇದು ಬಂದು menstrual ಫೇಸ್. ಸೊ ಈ ಬ್ಲೀಡಿಂಗ್ ಟೈಮ್ ಅಲ್ಲಿ ಎಂಡೋಮೆಟ್ರಿಯಂ ಏನ್ ಬೆಳವಣಿಗೆ ಆಗಿರುತ್ತೆ ಅದು ಹೊರಗಡೆ ಬರುತ್ತೆ. ಸೊ ಹಿಂಗೆ menstrual phase, follicular phase, ovulation phase ಮತ್ತೆ ಲೂಟಿಯಲ್ ಫೇಸ್ ಅಂತ ಹೇಳಿ ಈ ನಾಲ್ಕು ಫೇಸಸ್ ಅಲ್ಲಿ ಹೆಣ್ಣು ಮಕ್ಕಳಲ್ಲಿ ಋತುಚರ್ಯ ಆಗುತ್ತೆ. ಇದರಲ್ಲಿ ಯಾವುದೇ ಒಂದು ಫೇಸ್ ಅಲ್ಲಿ ಡಿಫೆಕ್ಟ್ ಇತ್ತು ಅಥವಾ ಏನಾದ್ರೂ ತೊಂದರೆ ಇತ್ತು ಅಂತ ಅಂದ್ರೂ ಕೂಡ ಪೀರಿಯಡ್ಸ್ ರೆಗ್ಯುಲರ್ ಆಗಿ ಆಗೋದಿಲ್ಲ. ಹಾಗೆ ಅದರಿಂದ ಪ್ರೆಗ್ನೆನ್ಸಿಗೆ ಖಂಡಿತವಾಗ್ಲೂ ತೊಂದರೆ ಆಗತ್ತೆ. ಇದ್ರ ಬಗ್ಗೆ ಮಾಹಿತಿ ಪ್ರತಿಯೊಬ್ಬರಿಗೂ ಇರಬೇಕು, ಹೆಣ್ಣಾಗ್ಲಿ ಗಂಡಾಗ್ಲಿ. ಸೊ ಇಬ್ಬರಿಗೂ ಕೂಡ ಇದ್ರ ಬಗ್ಗೆ ಒಂದು ಮಾಹಿತಿ ಇರೋದು ತುಂಬಾನೇ ಮುಖ್ಯ ಆಗತ್ತೆ. ಸೊ ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ತಾ ಇರೋರಲ್ಲಂತೂ ಖಂಡಿತವಾಗ್ಲೂ ಇದ್ರ ಬಗ್ಗೆ ಮಾಹಿತಿ ಅಥವಾ ಇದ್ರ ಬಗ್ಗೆ ಒಂದು ಜ್ಞಾನ ಇರ್ಲೇಬೇಕು. ಯಾಕಂದ್ರೆ ಪ್ರೆಗ್ನೆನ್ಸಿಗೆ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಓವ್ಯುಲೇಷನ್ ಬಗ್ಗೆ ಅಂತೂ ಖಂಡಿತವಾಗ್ಲೂ ಗೊತ್ತೇ ಇರ್ಬೇಕು. ಅದ್ರ ಜೊತೆಗೆ ಈ menstrual ಸೈಕಲ್ ಬಗ್ಗೆ ಕೂಡ ತಿಳ್ಕೊಂಡಿದ್ರೆ ತುಂಬಾ ಒಳ್ಳೇದು. ಸೊ ಗಂಡ್ ಮಕ್ಳೆಲ್ಲ ತುಂಬಾನೇ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಹೆಣ್ಮಕ್ಳನ್ನ ಅರ್ಥ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿ. ಇಷ್ಟೊಂದೆಲ್ಲ ಹಾರ್ಮೋನಲ್ ಚೇಂಜಸ್, ಇಷ್ಟೊಂದೆಲ್ಲ ಲೆವೆಲ್ಸ್ ಅವರಲ್ಲಿ ಏರುಪೇರು ಆಗ್ತಾ ಇರುವಾಗ ಆಬ್ವಿಯಸ್ಲಿ ಹೆಣ್ಮಕ್ಳು ಮೂಡ್ ಕೂಡ ಚೇಂಜ್ ಆಗ್ತಾ ಇರತ್ತೆ. ಹೆಣ್ಮಕ್ಳನ್ನ ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ ಅವರ ಹಾರ್ಮೋನ್ಸ್ ಅನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಹೆಣ್ಮಕ್ಳನ್ನು ಕೂಡ ನೀವು ಅರ್ಥ ಮಾಡ್ಕೋಬಹುದು. ಇದು ಗಂಡಸರಿಗೆಲ್ಲ ಒಂದು ಸಣ್ಣ ಟಿಪ್ ಅಂತಾನೆ ಅನ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಎಲ್ಲರಿಗೂ ಶೇರ್ ಮಾಡಿ, because ಇದು ಎಲ್ಲರಿಗೂ ಗೊತ್ತಿರ್ಲೇಬೇಕಾದಂತ ಒಂದು ವಿಚಾರ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.